ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಈ 85 ವರ್ಷಗಳ ಇತಿಹಾಸದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗ್ಬೋದು, ನಿರ್ದೇಶಕರ ಸಂಘ ಮತ್ತು ಚಲನಚಿತ್ರ ಕಾರ್ಮಿಕ ಮತ್ತು ಕಲಾವಿದರ ಒಕ್ಕೂಟ, ಹೀಗೆ ಚಿತ್ರರಂಗದ ಏಳಿಗೆಗೆ ಬಹಳಷ್ಟು ದುಡಿತಾ ಬಂದಿದ್ದಾವೆ. ಹಾಗೆ ಸರ್ಕಾರ ಕೂಡ, ರಾಜ್ಯ ಸರ್ಕಾರ ಕೂಡ ಕಂಠೀರವ ಸ್ಟುಡಿಯೋ ಆಗಲಿ ಅಥವಾ ಸಬ್ಸಿಡಿ ಕೊಡೋದಾಗ್ಲಿ ಅನೇಕ ಸಿನಿಮಾ ಪರವಾದಂಥ ಕೆಲಸಗಳನ್ನು ಮಾಡ್ಕೊಂಡ್ ಬಂದಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಅನುದಾನಗಳಾಗಲಿ, ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ಚಲನಚಿತ್ರ ಕಾರ್ಮಿಕನಿಗೆ, ಕಲಾವಿದನಿಗೆ, ತಂತ್ರಜ್ಞನಿಗೆ, ನಿರ್ಮಾಪಕನಿಗೆ ಪ್ರತಿಯೊಬ್ಬರಿಗೂ ಸಿಗಬೇಕಾದಂತಹ ಅನೇಕ ಸವಲತ್ತುಗಳು, ಸೌಕರ್ಯಗಳು ಸಿಕ್ಕಿಲ್ಲ ಅಂತಲೇ ಹೇಳಬೇಕು. ಅದಕ್ಕೆ ಕಾರಣ ಬಹುತೇಕ ನಮಗೆ ಅನೇಕ ವಿಷಯಗಳು ಗೊತ್ತಿಲ್ಲದೆ ಇರೋದು ಇರಬಹುದು. ಈಗ ಒಂದು ಒಳ್ಳೆಯ ಸುಸಂದರ್ಭ ಅಂತ ಅನ್ಕೋತೀನಿ. ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಾಗಿ, ಕೇಂದ್ರ ಸರ್ಕಾರದಿಂದ ಅಂಗೀಕೃತಗೊಂಡಂತ ಒಂದು ಸಂಸ್ಥೆ ಈಗಾಗಲೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಸಿನಿಮಾ ಪರವಾದ ಸಂಘಟನೆಗಳನ್ನು ಮಾಡಿಕೊಂಡು ಕೆಲಸ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ದಕ್ಷಿಣ ಭಾರತದ ಹೆಡ್ ಆಫೀಸ್ ಆಗಿ, ಮುಖ್ಯ ಕಚೇರಿಯಾಗಿ ಬೆಂಗಳೂರೇ ಆಗಿರೋದು ಮತ್ತು ಇಲ್ಲಿ ನಮ್ಮ ಬಹುತೇಕ ನಮ್ಮವರೇ ಕನ್ನಡಿಗರೇ, ಸಿನಿಮಾ ತಂತ್ರಜ್ಞರು, ಕಾರ್ಮಿಕರು ಎಲ್ಲ ಸೇರ್ಕೊಂಡು ಮಾಡ್ತಾ ಇರುವಂತಹ ಒಂದು ಸಂಸ್ಥೆ ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್. ಈ ಸಂಸ್ಥೆ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ಇವತ್ತು ಯಾರು ಒಬ್ಬ PF, ESI ಅವರ ರಿಟೈರ್ಮೆಂಟ್ ವಯಸ್ಸು ಅಂತ ಇರೋದಿಲ್ಲ. ನಮ್ಮ ಸರ್ಕಾರದಲ್ಲಿ ಇರದೇ ಇರೋದ್ರಿಂದ, ನಾವು ಸರ್ಕಾರಿ ನೌಕರರು ಅಲ್ಲದೆ ಇರೋದ್ರಿಂದ ನಮ್ಗೆ ರಿಟೈರ್ಮೆಂಟ್ ಅನ್ನೋದೇ ಇರೋದಿಲ್ಲ. ಆದ್ರೆ ಪ್ರತಿಯೊಬ್ಬರಿಗೂ ಒಂದು ವೃದ್ಧಾಪ್ಯ ಬರುತ್ತೆ. ಆ ವೃದ್ಧಾಪ್ಯ ಬಂದಾಗ ಏನ್ ಮಾಡ್ಬೇಕು, ಕೆಲಸ ಇಲ್ಲದೆ ಇದ್ದಾಗ ಏನ್ ಮಾಡ್ಬೇಕು ಅಂತ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರದಿಂದ ಸಿಗಬಹುದಾದ ಸವಲತ್ತುಗಳೇನು ಅದನ್ನ ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಜೊತೆಗೂಡಿಸಿ ಅದಕ್ಕೆ ಒತ್ತಾಸೆಯಾಗಿ ನಿಂತು ಕೆಲಸ ಮಾಡ್ತಾ ಬರುತ್ತೆ. ಇಂಥ ಒಂದು ಸಂಘಟನೆಗೆ ಚಿತ್ರರಂಗದ ಬೇರೆ ಬೇರೆ ಅನೇಕ ಸಂಘಟನೆಗಳಿದ್ರೂ ಕೂಡ, ಎಲ್ಲ ಸಂಘಟನೆಗಳಲ್ಲೂ ಸದಸ್ಯರಾದರೂ ಕೂಡ ಈ ಸಂಘಟನೆಯಲ್ಲಿ ಸದಸ್ಯರಾಗುವುದರಿಂದ ಕೇಂದ್ರ ಸರ್ಕಾರ ಸವಲತ್ತುಗಳನ್ನು ಬಹಳ ನೇರವಾಗಿ ತೆಗೆದುಕೊಳ್ಳಬಹುದಾದಂತಹ ಅನುಕೂಲಗಳಿರುತ್ತೆ. ಮತ್ತು ಈ ಸಂಸ್ಥೆಯನ್ನ ಕಟ್ಟಿದಂತ ದಿಲೀಪ್, ಈ ಸಂಸ್ಥೆಯನ್ನ ಕಟ್ಟಿದಂತ ಎಲ್ಲ ಗೆಳೆಯರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಸಂಸ್ಥೆ ಬಹಳ ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಹೆಚ್ಚು ಜನರನ್ನ ತಲುಪುವಂತಾಗ್ಲಿ, ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸುವಂತ ಸಂಘಟನೆ ಆಗಲಿ ಅಂತ ಆಶಿಸ್ತೇನೆ. IFMA, Indian Film Makers Association. Film makers ಅಂತ ಕೂಡಲೇ ಎಲ್ಲರೂ ಬರ್ತಾರೆ. ಇಡೀ ಸಿನಿಮಾದ ಮೊದಲು ಓಂಕಾರ ಹಾಕುವ ಒಬ್ಬ ಬರಹಗಾರನಿಂದ ಹಿಡಿದು ತೆರೆಯಲ್ಲಿ ಸ್ಕ್ರೀನ್ ಮಾಡಿದಾಗ ಒಬ್ಬ ಥಿಯೇಟರ್ನ ವರ್ಕರ್ ವರೆಗೆ, ಪ್ರೊಜೆಕ್ಟರ್ ಇಂದ ಹಿಡಿದು ಥಿಯೇಟರ್ ವರ್ಕರ್ ವರೆಗೆ ಅಷ್ಟು ಜನ ಬರ್ತಾರೆ. So Indian Film Makers Association IFMA ಒಳ್ಳೇದಾಗಲಿ.